ಬಂದೇವ, ದೀನ ದಲಿತರೆಲ್ಲ ಬಂದೇವ, ತಂದೇವ ನಾವು ತಂದೇವ, ನಮ್ಮ ನೋವು ಬ್ಯಾನೆ ತಂದೇವ. ಹೇ
ಬಂದೇವ ನಾವು ಬಂದೇವ, ದೀನ ದಲಿತರೆಲ್ಲ ಬಂದೇವ, ತಂದೇವ ನಾವು ತಂದೇವ, ನಮ್ಮ ನೋವು ಬ್ಯಾನಿ ತಂದೇವ. ಗೀಯಗ ಗೀಯಗ ಗಿಯ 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 ಗಿಯಗ.
ಸಂವಿಧಾನ ಶಿಲ್ಪಿ ಅಂಬೇಡ್ಕರ ನೀನು, ನಂಬಾಳಿನ ದೀಪ ನಮ್ಮ ಬದುಕು.
ಸಂವಿಧಾನ ಶಿಲ್ಪಿ ಅಂಬೇಡ್ಕರ ನೀನು, ನಂಬಾಳಿನ ದೀಪ ನಮ್ಮ ಬದುಕು.
ನೀ ಹೋದ ಮ್ಯಾಲ ನಮಗದೆ ನೋವು, ಬರ್ಲಿಲ್ಲ ಯಾರು ಕಾಯಲು ನಿನ್ನಂಗ.
ಗೀಯಗ ಗಿಯಗ ಗಿಯ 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 ಗಿಯಗ.
ದಿನನಿತ್ಯ ಪತ್ರಿಕೆಯಲ್ಲಿ ನಮ್ಮದೇ ದುಸ್ಥಿತಿ, ಅದು ನೋಡಿ ಸಂಭ್ರಮಿಸೋ ಜನರ ರೀತಿ.
ದಿನನಿತ್ಯ ಪತ್ರಿಕೆಯಲ್ಲಿ ನಮ್ಮದೇ ದುಸ್ಥಿತಿ, ಅದ ನೋಡಿ ಸಂಭ್ರಮಿಸೋ ಜನರ ರೀತಿ.
ಲೋಕದಲ್ಲೆಲ್ಲ ಶ್ರೀಮಂತರದೇ ಓಟ, ನಮ್ಮಲ್ಲೇ ಹಚ್ಚುತ್ತಾರೆ ಬೆಂಕಿ ಆಟ.
ಗೀಯಗ ಗಿಯಗ ಗಿಯ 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 ಗಿಯಗ.
ಎಲ್ಲೆಲ್ಲಿ ಹೋದರೂ ಪೊಲೀಸರದೇ ದರ್ಬಾರು, ನೋವುಗಳಂತೂ ಇದಾವ ನೂರಾರು.
ಎಲ್ಲೆಲ್ಲಿ ಹೋದರೂ ಪೊಲೀಸರದೇ ದರ್ಬಾರು, ನೋವುಗಳಂತೂ ಇದಾವ ನೂರಾರು.
ಅವರಂತೆ ಕೇಳದಿದ್ರೆ ತಲೆ ಕಡ್ದು ಹಾಕುತ್ತಾರ, ಮತ್ತೆಲ್ಲಿ ಸ್ವಾತಂತ್ರ್ಯ ಹೆಸರಿಗಷ್ಟೇ ನೋಡಾಗಿ.
ಗೀಯಗ ಗಿಯಗ ಗಿಯ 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 ಗಿಯಗ.
ರೆಂಬೆ ಕೊಂಬೆ ಕಡ್ದ ಗಿಡ ನಿಂತಾಂಗ, ಕೈಕಾಲು ಕಿವಿ ಮೂಗ ಮೈ ಮನಸ್ಸ ತಲೆ ಕಣ್ಣ.
ರೆಂಬೆ ಕೊಂಬೆ ಕಡ್ದ ಗಿಡ ನಿಂತಾಂಗ, ಕೈಕಾಲು ಕಿವಿ ಮೂಗ ಮೈ ಮನಸ್ಸ ತಲೆ ಕಣ್ಣ.
ಕಳ್ಕೊಂಡು ನಿಂತೀವಿ ಉಳ್ಳವರ ಆಟದಾಗ, ಚಿರಾಟ ಹಾರಾಟ ಸಾವೊಂದೇ ನಮಗೀಗ.
ಗೀಯಗ ಗಿಯಗ ಗಿಯ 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 ಗಿಯಗ.
ಅಡ್ಡಾಡೋ ಹಾದಿಲಿ ಅಡ್ಡಗಲ್ಲ ಹಾಕುತ್ತಾರ, ಅಡ್ಡಾಡೋ ಹಾದಿಲಿ ಬರೀ ಮುಳ್ಳೆ ಹಾಸ್ಯಾವ.
ಅಡ್ಡಾಡೋ ದಾರಿಲಿ ಅಡ್ಡಗಲ್ಲು ಹಾಕುತ್ತಾರ, ಅಡ್ಡಾಡೋ ಹಾದಿಲಿ ಬರೀ ಮುಳ್ಳು ಹಾಸ್ಯಾವ.
ನಮ್ಮವರು ಚೂರು ಬೆಳೆದರು ಹೆಚ್ಚಾಗಿ, ಹಗಲಲ್ಲೇ ಹೊಡಿತಾರ ಅಂತವರ ಹುಡುಕ್ ಹುಡುಕಿಗೆ.
ಗೀಯಗ ಗಿಯಗ ಗಿಯ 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 ಗಿಯಗ.
ಎಷ್ಟಂತ ಉರಿತಾರ ಎಷ್ಟಂತ ಹರಿತಾರ, ನಮ್ಮ ತಾಳ್ಮೆಗೂ ಒಂದು ಮಿತಿ ಐತ್ ನೋಡ.
ಎಷ್ಟಂತ ಉರಿತಾರ ಎಷ್ಟಂತ ಹರಿತಾರ, ನಮ್ಮ ತಾಳ್ಮೆಗೂ ಒಂದು ಮಿತಿ ಐತ ನೋಡ.
ಬಡಜೀವ ಸಾಮಾನ್ಯ ಅಲ್ಲವೇ ಅಲ್ಲ, ಚೇಳಾಗೊಮ್ಮೆಯಾದ್ರೂ ಕುಟ್ಕ್ಯಾನು ಬಿಡದೇನಾಗಿ.
ಗೀಯಗ ಗಾ ಗಿಯ ಗಾ ಗಿಯ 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 ಗಾ.
ದುಡಿದುಂಡು ತಿನ್ನಲಿಕ್ಕ ನಮ್ಮ ಈ ಜನ್ಮ, ಕತ್ಲಾಗ ಬೆಕ್ಕುಗಳು ಹೊರುವ ಹಂಗ.
ದುಡಿದುಂಡು ತಿನ್ನಲಿಕ್ಕ ನಮ್ಮ ಈ ಜನ್ಮ, ಕತ್ಲಾಗ ಬೆಕ್ಕುಗಳು ಹೊರುವ ಹಾಂಗ.
ಬೀದಿಲಿ ಚಳುವಳಿ ಮಾಡೋ ದಿನ ದೂರಿಲ್ಲ, ನಾವೇನಂತ ತೋರಿಸ್ತೀವಿ ನೋಡ.
ಗಿಯ ಗಾ ಗಾ ಗಿಯ ಗಾ ಗಿಯ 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 ಗಾ.
ಬಿ.ಆರ್. ಅಂಬೇಡ್ಕರ್ ಹುಚ್ಚರೇನ್ ತಮ್ಮ, ಗಾಂಧೀಜಿ ಜೊತೆ ಅವರು ಇರಲಿಲ್ಲ ಸುಮ್ಮ.
ಬಿ.ಆರ್. ಅಂಬೇಡ್ಕರ್ ಹುಚ್ಚರೇನ ತಮ್ಮ, ಗಾಂಧೀಜಿ ಜೊತೆ ಅವರು ಇರಲಿಲ್ಲ ಸುಮ್ಮ.
ಸಮಾನತೆ ಹಕ್ಕ ನಮಗ್ ತಂದ್ಕೊಟ್ರ, ಅದಕ್ಕೆ ಇಷ್ಟ ಐತಿ ನಮ್ಮ ಬದುಕು ನೋಡ.
ಗಿಯ ಗಾ ಗಾ ಗಿಯ ಗಾ ಗಿಯ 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 ಗಾ.
ಬಂದೇವ
ನಾವು ಬಂದೇವ, ದೀನದಲಿತರೆಲ್ಲ ಬಂದೇವ, ಬಂದೇವ ನಾವು ತಂದೇವ, ಸಂಘಟನೆ ಎಂಬ ಕಿಚ್ಚು ತಂದೇವ.
ಬಂದೇವ
ನಾವು ಬಂದೇವ, ದೀನ ದಲಿತರೆಲ್ಲ ಬಂದೇವ.
ಹೇ ತಂದೇವ
ನಾವು ತಂದೇವ, ಸಂಘಟನೆ ಎಂಬ ಕಿಚ್ಚು ತಂದೇವ. ಗಿಯ ಗಾ ಗಾ ಗಿಯ ಗಾ ಗಿಯ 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 ಗಾ.